ಪಬ್ಲಿಕ್ ಟೈಮ್ಸ್ಗೆ ಸ್ವಾಗತ.
ಗಂಗು.
ಶಾಲಿ ಶಾಲಿ ಅಲಾಮ ಯಾವ
ನೀ ಗಾಬರಿ ಆಗ್ಬೇಡ, ಗಾಬರಿ ಆಗ್ಬೇಡ.
ಗಾಬರಿ ಆಗೋದೇನಿಲ್ಲ. ನಿನ್ ಶಾಲಿ ಕಳ್ಸಕ್ಕಂತ ಬಂದೀವಿ, ಶಾಲಿ ಕಳ್ಸಕ್ಕಂತ ಬಂದೀವಿ. ಅವನು ದಿನ ಏಯ್ಟೀನ್ ಇರ್ಬೇಕಂತ.
ಆರಾಮಿಲ್ಲ ಅಂತ ಕುರಿ ಕಾಯಕ್ ಹೋಗ್ತೇನೋ?
ಅಲ್ಲ ಮೇಡಮರ, ಮೇಡಮರ ನಿಮ್ಮ ಪವಾಡ ಆರ್ ಟಿ ಏನೈತೆ ಗೊತ್ತಾ? ಇವ ಈ ಶಾಲಿ ನೋಡಿ ಎಷ್ಟು ದಿವಸ ಆಗೈತೆ ಗೊತ್ತಿಲ್ಲ, ಆದ್ರೂ ಇವ ಇವತ್ತು ಅಂದ್ರೆ ನಿನ್ನೆ ತನಕ ಅಟೆಂಡೆನ್ಸ್.
ಕುರಿ ಮೇಯಿಸಲು ಹೊರಟಿದ್ದ ಬಾಲಕ ಮಕ್ಕಳ ಆಯೋಗದ ಅಧಿಕಾರಿಗಳು ಮಾಡಿದ್ದೇನು ನೋಡಿ. bagalkot ಜಿಲ್ಲೆಯ ಇಳಕಲ್ ನಗರಕ್ಕೆ ಮಕ್ಕಳ ಆಯೋಗದ ಅಧಿಕಾರಿಗಳು ವಿವಿಧ ಕಡೆ ದಿಢೀರ್ ಭೇಟಿ ನೀಡಿ ಅಲ್ಲಿನ ವ್ಯವಸ್ಥೆಗಳನ್ನು ಪರಿಶೀಲಿಸಿ ನಂತರ ಕಂದಗಲ್ಲ ಗ್ರಾಮದ ರಸ್ತೆಯ ಮಾರ್ಗವಾಗಿ ಹೋಗುವ ಬಾಲಕನೊಬ್ಬ ಕುರಿ ಕಾಯುತ್ತಿರುವುದನ್ನು ಕಂಡು ಆ ಮಗುವನ್ನು ತಮ್ಮ ಬಳಿ ಕರೆದುಕೊಂಡು ಅವನನ್ನು ಆತ್ಮೀಯವಾಗಿ ಮಾತನಾಡಿಸಿ ಶಾಲೆಗೆ ಹೋಗುವುದನ್ನು ಬಿಟ್ಟು ಕುರಿ ಯಾಕೆ ಕಾಯುತ್ತಿದ್ದೀಯಾ ಎಂದು ಕೇಳಿದರು. ನಂತರ ಅಲ್ಲಿಯೇ ಇದ್ದ ಕ್ಷೇತ್ರ ಶಿಕ್ಷಣಾಧಿಕಾರಿ ಜಾಸ್ಮಿನ್ ಕಿಲೇದಾರ ಅವರಿಗೆ ಬಾಲಕನನ್ನು ಶಾಲೆಗೆ ಸೇರಿಸುವಂತೆ ಆತನ ಪಾಲಕರ ಮೇಲೆ ಒತ್ತಡ ತನ್ನಿ ಎಂದು ಹೇಳಿದರು. ಬಾಲಕ ಇಳಕಲ್ ಅಲಂಪೂರ್ ಪೇಟೆಯ ಕೊರವರ ಸರಕಾರಿ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಯಾಗಿದ್ದು, ಆಯೋಗದ ಸದಸ್ಯರು ಬಾಲಕನನ್ನು ಶಾಲೆಗೆ ಕರೆದುಕೊಂಡು ಬಂದು ಅಲ್ಲಿ ಮುಖ್ಯ ಗುರುಗಳ ಜೊತೆಗೆ ಮಾತನಾಡಿದರು.
ಯಾರದಾರ ಕೊರ್ಸಾಲಿಗೆ ಯಾರದಾರ? ಪಾಟೀಲ್ ಇಂಗಳಿಗೆ ಪಾಟೀಲ್ ಇರ್ಬೇಕಲ್ರಿ. ಇಂಗಳಿಗೆ ಇಂಗಳಿಗೆ ಅಲ್ಲಂಪುರ ಮಾಸ್ತರ್ ಯಾರದಾರ ನೋಡ್ರಿ, ನಾವು ಕೇಳ್ರಿ.
ಆರಾಮಿಲ್ಲ ಅಂತ ಕುರಿ
ನಿಮ್ ಜೊತೆಗೆ ಯಾರು ಅಲಂಪೇಟೆ ನೋಡ್ರಿ, ಇಮಿಡಿಯೇಟ್ ತಗೊಳ್ರಿ ಮಾಹಿತಿನ.
ಎಲ್ಲಿ ಬರ್ತವ ಸಾಲಿ?
ಅಲಂಪುರ ಪೇಟೆ ಅಂತ. ನಿನ್ನ ಹೆಸರು
ಎಷ್ಟು ದೂರ ಅದ ಅದು?
ಹೆಸರು, ನಿನ್ನ ಹೆಸರು? ಕಾರ್ತಿಕ. ನಿಮ್ಮ ಅಪ್ಪಾಜಿ ಹೆಸರು? ಕಾರ್ತಿಕ ದ್ಯಾಮಪ್ಪ. ಅಡ್ಡ ಹೆಸರು?
ಬ್ರದರ್ ಬ್ರದರ್ ಸೈಡ್ ನಿಂತ್ಕೊಡ್ರಿ.
ಕಾರ್ತಿಕ ದ್ಯಾಮಪ್ಪ ಮುದ್ಗಲ್ಲು. ಬರ್ಕೊಂಡ್ರೆ ಆರನೇ ತರಗತಿ, ಆರನೇ ಕ್ಲಾಸು, ಆರನೇ ಕ್ಲಾಸು.
ಆರನೇ ಕ್ಲಾಸ್, ಏ ಅಲ್ಲಂಪುರ ಪೇಟೆ ಕೊರ ಶಾಲೆನಾ ಇಲ್ಲಿ ಅದು ಶಾಲೆ? ಮತ್ತೆ ಎರಡು ಅದಾರ ಅಲ್ಲಿ ಸಾಲಿ, ಎರಡು ಅದಾವ ರೀ.
ಸರಿ ಇದೆ. ಈತಗ
ಸಾಲಿ ಸೇರ್ಸೆ ಹೋಗ್ಬಿಡು.
ಈಗ ನಗರದಲ್ಲಿ ಓಡಾಡಬೇಕಾದಾಗ ಶಾಲಾ ಸಮಯ ಆಗಿರಲಿಲ್ಲ. ಈಗ ಶಾಲಾ ಸಮಯ ಆಗಿರೋದ್ರಿಂದ ಶಾಲೆಯಲ್ಲಿ ಇರಬೇಕಾಗಿರ್ತಕ್ಕಂಥ ಮಗು ನಮಗೆ ಇಲ್ಲಿ ಅದು ಒಂದು ನಗರ ದಾಟಿ ಒಂದು ಎರಡು ಕಿಲೋಮೀಟರ್ ಅಂತರದಲ್ಲಿ ಸಿಕ್ಕಿರೋದ್ರಿಂದ ಶಾಲೆಗೆ ಹೋಗೋ ಪಾಸಿಬಿಲಿಟಿ ಕಡಿಮೆ ಅಂತ ನಾವು ಗುರುತಿಸಿದ್ವಿ ಸರ್.
ಈಗ ಅವ್ರನ್ನ ಎಲ್ಲಿ ಕಳಿಸ್ತಾರೆ ಸರ್?
ಸರ್, ಈ ಸಂಬಂಧಪಟ್ಟಿರ್ತಕ್ಕಂಥ ಶಾಲೆಯ ಮುಖ್ಯೋಪಾಧ್ಯಾಯರಿಗೆ ನೋಡ್ತೀವಿ, ಅಲ್ಲಿ ಏನು ಮಾಡಿದ್ದಾರೆ, ಹಾಜರಾತಿ ಇದೆಯೋ, ನಿನ್ನೆವರೆಗೂ ಕಳಿಸಿದ್ದಾರೆ. ಯಾಕಂದರೆ ಮಗು ನೋಡಿದರೆ ಶಾಲೆಗೆ ಹೋಗಿಲ್ದಿದ್ದ ಥರ ಕಾಣ್ತಿದ್ದ ಅವನು. ಅದು ಏನಾಗಿದೆ ನೋಡ್ಕೊಂಡು ಮುಂದಿನ ಕ್ರಮ ತಗೊಳೋದಕ್ಕೆ ಇಲಾಖೆಗೆ ಶಿಫಾರಸು ಮಾಡ್ತೀವಿ. ಮಗುನ ನಾವು ಶಾಲೆಗೆ ಮುಖ್ಯವಾಹಿನಿಗೆ ಕಳಿಸ್ತೇವೆ.
ಸರಿ ಸರ್. ನಿಮಗೆ ಬರ್ತಾರೆ.
ಇದ್ರು ಅಂದ್ರ ಒಂದ್ ಮಗು ನಿಮ್ ಜೊತೆ ಬರ್ಬೇಕಾಗಿರುವಂತದ್ದು ಕುರಿ ಜೊತೆ ಹೊಂಟಿದ್ದ. ಅವ್ನ್ ಕರ್ಕೊಂಡು ಇವತ್ತು ಶಾಲೆಗೆ ಸೇರ್ಸ್ಬೇಕು ಅಂತ ಹೇಳಿ ರಾಮತ್ನಾಳ್ ಸರ್ ಮತ್ತು ಕೋಸಂಬಿ ಸರ್ ಅವರು ಇಬ್ರು ನಮ್ಮ ಶಾಲೆಗೆ ಇಲ್ಲಿ ಬಂದಾರ. ಅವ್ರಿಗೆ ಜೋರಾದ ಚಪ್ಪಾಳೆಯೊಂದಿಗೆ ಗೌರವಿಸಿ ನಾವು. ಮಕ್ಕಳ ಬಗ್ಗೆ ಎಷ್ಟು ಕಾಳಜಿ ಸರ್, ನಿಮ್ಮ ಪ್ರಾರ್ಥನೆಯನ್ನು ನೋಡಿ ಅಷ್ಟೇ ಖುಷಿ ಪಟ್ಟಾರ ಅಂತ ಹೇಳಿ ಅನಿಸ್ತು ಸರ್. Thank you, ಚೆನ್ನಾಗಿ ಮಾಡಿದ್ರಿ. ನಿಮ್ಗೊಂದು ನಿಮ್ಗೊಂದು ಚಪ್ಪಾಳೆ ಅವ್ರ ಪರವಾಗಿ. ನೀವೆಲ್ಲ ಚೆನ್ನಾಗಿ ಮಾಡಿದ್ರಿ.
ಇನ್ನಷ್ಟು ಸುದ್ದಿಗಳನ್ನು ನೋಡಲು ಪಬ್ಲಿಕ್ ಟೈಮ್ಸ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಒತ್ತಿ.